कृष्णाय वासुदेवाय हरये परमात्मने प्रणतः क्लेशनाशाय गोविन्दाय नमो नमः। कृष्णाय वासुदेवाय हरये परमात्मने प्रणतः क्लेशनाशाय गोविन्दाय नमो नमः। कृष्णाय वासुदेवाय हरये परमात्मने प्रणतः क्लेशनाशाय गोविन्दाय नमो नमः। कृष्णाय वासुदेवाय हरये।
ನಮಸ್ಕಾರ ಎಲ್ಲ ಕೃಷ್ಣ ಭಕ್ತರಿಗೆ. ನಾಳೆ ಉಡುಪಿಯಲ್ಲಿ ಸೌರ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಹೋತ್ಸವ ಸಂಭ್ರಮದಲ್ಲಿ ನಡೀತಾ ಇದೆ. ಕೃಷ್ಣ ರೋಹಿಣಿ ನಕ್ಷತ್ರದ ಅಷ್ಟಮಿ ದಿವಸ ಹುಟ್ಟಿರ್ತಕ್ಕ, ಸಿಂಹ ಮಾಸದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಪದ್ಧತಿಯನ್ನು ಇಟ್ಕೊಂಡು ನಾಳೆ ಉಡುಪಿಯಲ್ಲಿ ವಿಶೇಷವಾಗಿ ಶ್ರೀಕೃಷ್ಣನ ಪೂಜೆ ಮತ್ತು ವೈಭವದ ಉತ್ಸವಗಳು ಎಲ್ಲವೂ ಕೂಡ ಭಕ್ತ ಜನರ ಎಲ್ಲ ಸಹಕಾರದಿಂದ ನಡೀತಾ ಇದೆ. ಬಹಳ ಸಂಭ್ರಮದ ಕ್ಷಣ ನಾವು ಎಲ್ಲರೂ ಕೂಡ ಎದುರು ನೋಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಉಡುಪಿಯ ಶ್ರೀಕೃಷ್ಣ ಸುವರ್ಣ ರಥದಲ್ಲಿ ಲೀಲೋತ್ಸವದ ಸಂದರ್ಭದಲ್ಲಿ ಹೊರಗೆ ಬಂದು ವಿಜೃಂಭಣೆಯಿಂದ ಉತ್ಸವವನ್ನು ಸ್ವೀಕಾರ ಮಾಡಲಿಕ್ಕಿದ್ದಾನೆ. ಅಂತಹ ಒಂದು ಉತ್ಸವಕ್ಕೆ ಮೃಣ್ಮಯ ಪ್ರತಿಮೆಯನ್ನು ನಮ್ಮ ಹೆಸರಾಂತ ಕಲಾವಿದರಾದ ಸೋಮನಾಥ್ ಅವರು ಅರ್ಪಿಸಿದ್ದಾರೆ. ವಸ್ತುತಃ ಮಳೆಗಾಲದ ಈ ಚಾತುರ್ಮಾಸ್ಯ ವೃತ್ತದಲ್ಲಿರುವಾಗ ದೇವರು ಸಂಪ್ರದಾಯದಂತೆ ಉತ್ಸವಾದಿಗಳನ್ನು ಅವರು ಉತ್ಸವದ ಮೂರ್ತಿಗೆ ಮಾಡುವಂತಹ ಪದ್ಧತಿ ಇಲ್ಲ. ಅದಕ್ಕೋಸ್ಕರ ಈ ಕೃಷ್ಣ ಜನ್ಮಾಷ್ಟಮಿ ಚಾತುರ್ಮಾಸ್ಯ ಸಂದರ್ಭದಲ್ಲೇ ಬರುವುದರಿಂದ ಹಿಂದಿನವರು ಪೂರ್ವಜರು, ನಮ್ಮ ಪೂರ್ವಜರು ಇದಕ್ಕಾಗಿ ಮಣ್ಣಿನ ಮೂರ್ತಿಯನ್ನು ಆ ದಿವಸದ ಮಟ್ಟಿಗೆ ಪೂಜೆ ಮಾಡಬೇಕು. ಆ ಮಣ್ಣಿನ ಮೂರ್ತಿಯನ್ನು ರಥದಲ್ಲಿ ಇಟ್ಟು ಮೆರವಣಿಗೆ ಮಾಡುವ ಮೂಲಕ ಆ ಸಂಭ್ರಮವನ್ನು ಆಚರಣೆ ಮಾಡಿಕೊಳ್ಬೇಕು ಎಂಬುದಾಗಿ ನಮಗೆ ಹಾಕಿಕೊಟ್ಟ ಮಾರ್ಗದಂತೆ ನಾವು ಪೂಜ್ಯ ಪರ್ಯಾಯ ಶ್ರೀಪಾದರು ನಾಡಿದ್ದು ಆ ಲೀಲೋತ್ಸವ ಸಂಭ್ರಮದಲ್ಲಿ ಈ ಮೂರ್ತಿಯನ್ನು ಬಹಳ ಸುಂದರವಾಗಿ ಬಂದಿರತಕ್ಕಂಥ ಮೂರ್ತಿ, ಉಡುಪಿಯ ಶ್ರೀಕೃಷ್ಣನ ಸಣ್ಣದಾದ ಮೂರ್ತಿ, ಬಾಲ ಕೃಷ್ಣ, ಕೈಯಲ್ಲಿ ಕಡಗೋಲು ಮತ್ತು ಹಗ್ಗವನ್ನು ಹಿಡಿದಿರ್ತಕ್ಕಂಥ ಕೃಷ್ಣ, ಸುಂದರವಾದ ಮುಗುಳ್ನಗೆಯ ಕೃಷ್ಣ.
ಕೃಷ್ಣಂ ವಂದೇ ಮಂತಪಾಶಧರಂ ದಿವ್ಯಾರ್ಭಕಾಕೃತಿಂ. ದಿವ್ಯವಾಗಿರ್ತಕ್ಕಂಥ ಅರ್ಭಕ ಅಂತ ಮಗು, ಆ ಪುಟ್ಟ ಮಗುವಿನ ಸುಂದರವಾಗಿರ್ತಕ್ಕಂತಹ ಮುಖಭಾವವನ್ನು ಹೊಂದಿದ ಪ್ರಸನ್ನತೆ, ಮಕ್ಕಳು ಯಾವಾಗಲೂ ದೇವರಂತೆ ಅಂತ ಹೇಳುವುದು ಇದೆ. ಹಾಗೆ ದೇವರೇ ಮಗುವಾಗಿ ಬಂದಿರತಕ್ಕಂತಹ ಒಂದು ಸುಂದರ ಸನ್ನಿವೇಶ ಕೃಷ್ಣ ಜನ್ಮಾಷ್ಟಮಿ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಹೇಳಿ ಶ್ರೀಕೃಷ್ಣ ಭಗವಂತ ಸಂದೇಶ ನೀಡಿದಾಗೆ ಧರ್ಮ ರಕ್ಷಣೆ ಮತ್ತು ಶಿಷ್ಟರ ರಕ್ಷಣೆ, ದುಷ್ಟರ ಸಂಹಾರಕ್ಕೋಸ್ಕರ 5000 ಹಿಂದೆ ಶ್ರೀಕೃಷ್ಣನ ಅವತಾರ ಈ ಭೂಮಿಯಲ್ಲಿ ಆಯಿತು. ಆ ಭೂಮಿ ಪಾವನವಾಗಿದೆ. ಇಂತಹ ಒಂದು ಘಟನೆಯನ್ನು ನಾವು ನೆನಪಿಸಿಕೊಳ್ಳುವಂತೆ ಕೃಷ್ಣ ಜನ್ಮಾಷ್ಟಮಿಯನ್ನು ಸಂಭ್ರಮದಿಂದ ಅರ್ಪಿಸಿ ಆಚರಣೆ ಮಾಡಿಕೊಂಡು ನಾವು ಕೂಡ ಈ ಲೋಕ, ಸಮಸ್ತ ಲೋಕ ಕೂಡ ಸಜ್ಜನರುಗಳ ಒಳ್ಳೆಯದಾಗಲಿ, ದೇಶ ಸುಭಿಕ್ಷೆ ಆಗಲಿ ಅಂತೇಳಿ ಎಲ್ಲರ ಪರವಾಗಿ ಪರ್ಯಾಯ ಶ್ರೀಪಾದರು ನಾಳೆ ಕೃಷ್ಣನನ್ನು ಇಟ್ಟುಕೊಂಡು ಪ್ರಾರ್ಥನೆ, ಪೂಜಾ ಎಲ್ಲ ಅವರ ಆ ಶ್ರೀಕೃಷ್ಣನನ್ನು ಸಂತೋಷಪಡಿಸಲಿಕ್ಕಿದ್ದಾರೆ. ಇಂತಹ ಒಂದು ಸಂಭ್ರಮದ ವಾತಾವರಣವನ್ನು ನಾವು ಉಡುಪಿಯಲ್ಲಿ ಕಾಣಲಿಕ್ಕೆ ಸಾಧ್ಯ ಉಂಟು. ನಾಳೆ ಕೃಷ್ಣ ಜನ್ಮಾಷ್ಟಮಿ ರಾತ್ರಿ ಅರ್ಘ್ಯ ಪ್ರದಾನ ಕೂಡ ನಡೀಲಿಕ್ಕಿದೆ. ಶಾಸ್ತ್ರೋಕ್ತ ರೀತಿಯಲ್ಲಿ 12, 11 ಮುಹೂರ್ತ ರಾತ್ರಿಯಲ್ಲಿ ಅರ್ಘ್ಯ ಪ್ರದಾನ ಮತ್ತು ಚಂದ್ರನಿಗೆ ಕೂಡ ಅರ್ಘ್ಯ ಪ್ರದಾನ, ತುಳಸಿ ಕಟ್ಟೆ, ಹೀಗೆ ಎರಡು ಅರ್ಘ್ಯವನ್ನು ಕೂಡ ನಾಳೆ ಕೊಡುವಂತಹ ಒಂದು ವಾಡಿಕೆ ಸಂಪ್ರದಾಯ ಪ್ರಕಾರ ನಡೀತಾ ಇದೆ. ರಾತ್ರಿ ಭಜನೆ, ವಿವಿಧ ನಾಮಸ್ಮರಣೆ, ಸಾಂಸ್ಕೃತಿಕ ಪ್ರವಚನ, ಧಾರ್ಮಿಕ ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಎಲ್ಲ ಉಡುಪಿಯ ಶ್ರೀಕೃಷ್ಣ ಮಠ ರಂಗೇರಿದೆ. ಇಂತಹ ಒಂದು ಪವಿತ್ರವಾಗಿರ್ತಕ್ಕಂತಹ ವಾತಾವರಣ ನಾವೆಲ್ಲರೂ ಕೂಡ ಕಣ್ತುಂಬಿಸಿಕೊಳ್ಳೋಣ. ಈಗಾಗಲೇ ಪೂಜ್ಯ ಶ್ರೀಪಾದರು ಕರೆಯುತ್ತಂತೆ ಸ್ವಾಮಿ ಶ್ರೀಕೃಷ್ಣ ಮಹಾ ಸ್ವಾಮಿ ಶ್ರೀಕೃಷ್ಣ ಅಂತೇಳಿ ಮನೆ ಮನೆಗಳಲ್ಲಿ ಕೂಡ ಕೋಟಿಗಿಂತಲೂ ಹೆಚ್ಚಾಗಿ ಆ ಜಪವನ್ನು ಈ ಒಂದು ಉತ್ಸವದ ಅಂಗವಾಗಿ ಎಲ್ಲರೂ ಮಾಡಿ ಕೃತಾರ್ಥರಾಗಿದ್ದಾರೆ. ನಾಳೆ ಕೂಡ ಉದಯದಿಂದ ಅಸ್ತಮಾನ ತನಕ ಕೂಡ ಇಂತಹ ಒಂದು ಕೃಷ್ಣನ ನಾಮಸ್ಮರಣೆ ಕೂಡ ಇಲ್ಲಿ ಮಠದಲ್ಲಿ, ಕೃಷ್ಣ ಮಠದಲ್ಲಿ ವಿಶೇಷವಾಗಿ ನಡೀಲಿಕ್ಕಿದೆ. ವಿಶೇಷವಾದ ಪೂಜೆಗಳು ಕೂಡ ವೈಭವದಿಂದ ನಡೀಲಿಕ್ಕಿದೆ. ರಾತ್ರಿ ಅರ್ಘ್ಯ ಪ್ರದಾನ ನಡೀಲಿಕ್ಕಿದೆ. ಮರು ದಿವಸ ಕೃಷ್ಣನ ಲೀಲೋತ್ಸವ ಬಹಳ ವೈಭವದಿಂದ ರಥಬೀದಿಯಲ್ಲಿ ಆ ಉತ್ಸವ ನಡೀಲಿಕ್ಕಿದೆ. ಅನೇಕ ಹುಲಿವೇಷ, ಜಾನಪದ ನೃತ್ಯ, ಪೌರಾಣಿಕ ನೃತ್ಯ ವೇಷಗಳಿಂದ ಕೂಡ ಎಲ್ಲ ಉತ್ಸವ ಕೂಡ ವಿಶೇಷವಾಗಿ ಕಳೆಗೊಳ್ಳುತ್ತಾ ಇದೆ. ಇಂತಹ ಒಂದು ವರ್ಷದಲ್ಲಿ ಒಮ್ಮೆ ಬರತಕ್ಕಂಥ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳೋಣ. ಕೃಷ್ಣನ ಪೂರ್ಣ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ. ಕೃಷ್ಣ ಅಂತ ಹೇಳಿದಾಗ ಎಲ್ಲ ಕಷ್ಟವನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ದಿವ್ಯ ರೂಪ. ಹಾಗಾಗಿ ನಮ್ಮೆಲ್ಲರ ಬದುಕಿನಲ್ಲಿ ಬರತಕ್ಕಂಥ ಎಲ್ಲ ಕಷ್ಟಗಳ ನಿವಾರಣೆಗಾಗಿ ಈ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸೋಣ. ಈ ಉತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ. ಬನ್ನಿ, ಈ ಉತ್ಸವದಲ್ಲಿ ಪಾಲ್ಗೊಳ್ಳಿ. ಶ್ರೀಕೃಷ್ಣನ ಮುಖ್ಯ ಪ್ರಾಣದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿ ಅಂತೇಳಿ ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.